ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಇಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಪ್ರತಿಭಟನೆಯನ್ನು ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು, ಸಾವಿರಾರು ಯುವಕರು ಸೇರಿದ್ದು ಒಂದು ವಿಶೇಷತೆ ಐತಿ. ಏನಕ್ಕೆ ಪ್ರತಿಭಟನೆ ಅಂತಂದರೆ, ಅರಣ್ಯ ವಲಯ ಅರಣ್ಯ ಅಧಿಕಾರಿಗಳು ಮಾಡಿದಂಥ ಒಂದು ಅಚಾತುರ್ಯದಿಂದ ಹಸಿರು ಸೇನೆ ಹಾಗೂ ರೈತ ಸಂಘದವರು ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ತಾಲೂಕಿನ ಓಬಳಾಪುರ ಗ್ರಾಮದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ವಾಸಿಸುತ್ತಿರುವ ಮನೆಯನ್ನು ಖಾಲಿ ಮಾಡಲು ನೋಟಿಸ್ ನೀಡಿದರ ವಿರುದ್ಧವಾಗಿ ಪ್ರತಿಭಟನೆ ನಡೆಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರುಗಳಾದ ಜಗದೀಶ್ ದೇವರಡ್ಡಿ, ಶಿವಾನಂದ ದೊಡವಾಡ ಇವರ ನೇತೃತ್ವದಲ್ಲಿ ಇಂದು ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ತಹಶೀಲ್ದಾರ್ ಕಚೇರಿಯನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನು ನಡೆಸಿದರು. ಓಬಳಾಪುರ ಗ್ರಾಮದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಮನೆ ಕಟ್ಟಿಕೊಂಡು ಜೀವನವನ್ನು ನಡೆಸುತ್ತಿದ್ದೇವೆ. ಓಬಳಾಪುರ ಗ್ರಾಮದಲ್ಲಿ ಸರ್ಕಾರದಿಂದ ಸಿಗುವಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಪಡೆಯುತ್ತಿದ್ದೇವೆ. ಈ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ, ಮಠ, ಮಸೀದಿ, ಮಂದಿರಗಳು ಎಲ್ಲವೂ ಇದ್ದು ಎಲ್ಲರೂ ಅನ್ಯೋನ್ಯವಾಗಿ ಸಹಬಾಳ್ವೆ ಮಾಡುತ್ತಿದ್ದೇವೆ. ಇತ್ತೀಚೆಗೆ ವಲಯ ಅರಣ್ಯಾಧಿಕಾರಿಗಳು ಬಂದು ತಾವು ವಾಸಿಸುತ್ತಿರುವ ಜಾಗ ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದು, ತಾವು ಕೂಡಲೇ ಮನೆಗಳನ್ನು ಖಾಲಿ ಮಾಡಬೇಕೆಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಇದನ್ನು ತೆರವುಗೊಳಿಸುವ ಕುರಿತು ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿದ ಏಳು ದಿನಗಳ ಒಳಗೆ ಕ್ರಮ ಜರುಗಿಸದೇ ಹೋದಲ್ಲಿ ಮಿನಿ ವಿಧಾನಸೌಧದ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಕೈಗೊಳ್ಳುತ್ತೇವೆ ಎಂದು ರೈತ ಸಂಘ, ಹಸಿರು ಸೇನೆ ಹಾಗೂ ರಾಮದುರ್ಗದ ವಿವಿಧ ಸಂಘಟನೆಗಳ ಮುಖಂಡರು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಮುಖಂಡರಾದ ತಾಲೂಕಾ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಕೆ ವಿ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ Shankar B Lamani, national human ರೈಟ್ಸ್ನ ರಾಜ್ಯಾಧ್ಯಕ್ಷ ಬಿ ಯು ಬೈರಕ್ದಾರ್, ರೈತ ಸಂಘದ ಮುಖಂಡರುಗಳಾದ ಎಂ ಎಸ್ ಈರನಗೌಡರು, ಬಸವರಾಜ್ ಕರಿಗಾರ್, ಮಾರುತಿ ಕರ್ಶೆಟ್ಟಿ, ವಾಸನೇನಿ, ಬಸವರಾಜ್ ಬೂತಾಳಿ, ಅಪ್ಪಣ್ಣ ಗುದ್ಗಿನ್, ಮಲ್ಲಿಕಾರ್ಜುನ್ ಮಠಪತಿ, ಮಲ್ಲಿಕಾರ್ಜುನ್ ಮೇಟಿ, ಕೃಷ್ಣಗೌಡ ಪಾಟೀಲ್, ಮೊಹಮ್ಮದ್ ಸಾಬ್ ದಾರಟಗಿ, ಹನುಮಂತ್ ಕಾಮಣ್ಣವರ್, ಬಸವರಾಜ್ ಬಂಡಿವಡ್ಡರ್, ಅಡವ್ಯಪ್ಪ ಜಮ್ಮಣ್ಣವರ್, ನಿಂಗಪ್ಪ ಎಂಡಿಗೇರಿ, ಮಲ್ಲಪ್ಪ ಈಟಿ, ಸೋಮನಗೌಡ ಪಾಟೀಲ್ ಸೇರಿದಂತೆ ಓಬಳಾಪುರ ಗ್ರಾಮದ ನೂರಾರು ಮಹಿಳೆಯರು ಸೇರಿದ್ದು ವಿಶೇಷವಾಗಿತ್ತು. ಅಷ್ಟೇ ಅಲ್ಲದೆ ಓಬಳಾಪುರ ಗ್ರಾಮದ ಯುವಕರು, ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ನೀವು ಹೇಳಿ ಕೂತ್ರೆ ಕೆಲಸ ಆಗುವಂಥದ್ದು ಅಲ್ರಿ ಅದು. ಮತ್ತು ಈಗೇನು ನೀವು ಇಲ್ಲಿ ನಿಂತಿರಲ್ಲ, ಈ ಸದ್ಯಕ್ಕೆ ಆಗ್ತೈತಿ, ಈಗ ಅವ್ರು ಕೊಟ್ರೆ ಅಂತ ತಗೊಂಡ ಹೋಗುನು ಅಂತ ಏನು ನೀವು ನಿಂತಿರಲ್ಲ, ಈ ಸದ್ಯಕ್ಕೆ ಆಗುವಂಥ ಕೆಲಸನೂ ಅಲ್ರಿ ಅದು. ನಮ್ಮಲ್ಲೇ ಈ ಥರ ಮಾಡಿದ್ರ, ನಮ್ಮಲ್ಲಿ ಆ ಥರ ಮಾಡಿದ್ರ ಅಂದ್ರೆ ಅದಕ್ಕೆ ನಾವು ಕಾನೂನು ಕೈಗೆ ತಗೊಂಡಿದ್ದೀವಿ. ಎಲ್ಲಾನು ಕೂಡ ರೂಲ್ಸ್ ಫಾಲೋ ಮಾಡಕ್ ಆಗಂಗಿಲ್ರಿ.
ರೂಲ್ಸ ನಮ್ಮ ರೈತರಿಗೆ ಸಾರ್ವಜನಿಕರಿಗೆ ಯಾವ ಅವು ಒಳಪಡಂಗಿಲ್ರಿ. ಅವು ಅವ್ರೇನ್ ಹೇಳಾಕತ್ತಾರಲ್ಲ ಹಂಗೆ ಮಾಡಿದ್ರಿ ಇಲ್ಲಿ ಹಿಂದಿರ್ತಕ್ಕಂಥ ಎಲ್ಲ ಮನಿಗಳೆಲ್ಲ ಹೋಗ್ತಾವ್ರಿ. ಯಾವ್ದ ಶ್ರೀಪತಿ ನಗರ ಏನೈತಲ್ರಿ, ಭಾಗ್ಯನಗರ, ಅವೆಲ್ಲ ಕೂಡ ಅರಣ್ಯ ಪ್ರದೇಶದ ವ್ಯಾಪ್ತಿ ಒಳಗ ಬರ್ತಾವ.
ಎಲ್ಲ ಹೊಕ್ಕಾವ. ಹೌದು.
ಅದೇ ನಮಗೆ ಸಂಬಂಧ ಪಡಂಗಿಲ್ಲ. ಅವ್ರನ್ನ ಕೀಳಿಸಿ ಓಬಳಾಪುರಕ್ಕೆ ಬರ್ರಿ ಅಂತೂ ಹೇಳಂಗಿಲ್ಲ. ನಾವು ನಾವು ಎಲ್ಲಿ ಅದೀವಲ್ಲ ನಮಗೆ ಅಲ್ಲೇ ಹಕ್ಕುಪತ್ರ ಕೊಡಬೇಕು. ಇಲ್ಲ ಅಂದ್ರೆ ನಮಗೆ ಕಿರಿಕಿರಿ ಮಾಡೋದು ಅವ್ರು ತಪ್ಪಿಸ್ಬೇಕು. ಇಲ್ಲಿ ತನಕ ಯಾರು ನಮ್ಮ ಮನೆಗೆ ಬಂದಿಲ್ಲಲ್ಲ, ಹಂಗೆ ಇವರು ಕೂಡ ಬರಂಗಿಲ್ಲ.
ಹ್ಞೂ
ಹಂಗಾಗಿತ್ತಂದ್ರ ನಾವು ಮನಿ ಕಟ್ಕೊಂಡಿವಿ, ಪಂಚಾಯತಿ ಒಳಗೆ ದಾಖಲಾಗೈತಿ, ನಾವು ಮನಿದ ಕರೆಂಟ್ ಬಿಲ್ ತುಂಬ್ತೀವಿ, ನಳ ತಗೊಂಡೀವಿ. ಯಾರೋ ಉಪ್ಪಾಚೆಪಿ ಮನುಷ್ಯ ಏನೋ ಒಂದು ಕೆಲಸ ಮಾಡ್ಯಾನ ಅಂತ ಹೇಳಿ ಕ್ಯಾಸ ಇಲ್ಲೇನದಾಳಲ್ರಿ ಅರಣ್ಯ ಅಧಿಕಾರಿ ಮಹಿಳಾ ಅದಾಳ್ರಿ ಅಕ್ಕ, ಆಕಿಗೆ ಏನು ತ್ರಾಸ ಆಗಾಕತ್ತತಿ?
ಹ್ಞೂ
ಅವ್ರ ಅಪ್ಪನ ಜಗದಾಗ ಹೋಗಿ ನಾವು ಮನಿ ಕಟ್ಕೊಂಡಿಲ್ಲ. ಸಾರ್ವಜನಿಕ ಆಸ್ತಿ ಇದ.
ಹೌದು.
ಸಾರ್ವಜನಿಕ ಆಸ್ತಿ ಅಂದ್ರೆ ನಮ್ದರಿದೆಲ್ಲ. ನಾವು ಕಟ್ಟು ತೆರಿಗೆಯಿಂದನ ಆಕಿಗೆ ಪಗಾರ ಹೋಗ್ತತ್ರಿ.
ಹೋಗತ್ತಲ್ರಿ.
ಇವತ್ತು ನಾವೇನು ಬೆಳೆದು ಕೊಡ್ತೀವಲ್ರಿ, ಅದ ಅನ್ನನ ಆಕಿ ತಿತ್ತಾಳ. ಆಕಿ ನಮ್ಮ ಕುಟುಂಬದ ಆಕೆ ಅಕ್ಕ ಸ್ವಲ್ಪ ಶಾನೆ ಅದಾಳ ಅಂತ ಹೇಳಿ ಕ್ಯಾಸ್ ಒಂದು ಏನೋ ಒಂದು ನೌಕರಿ ಹೋಗಿದಾಳ. ಆದ್ರೆ ಆಕಿ ಈ ಥರ ಮಾಡಪ್ಪಾಕತ್ತಂತೇಳಿ ನಮಗೆ ಕೂಡ ಇವ್ರು ನಮ್ಮ ಮುಖಂಡರು ಹೇಳಿದ್ರಿಂದ ಗುರ್ತಾಯ್ತು. ಹಿಂಗ್ರಿ ಅಧ್ಯಕ್ಷರ, ಹಿಂಗಾಗೈತಿ, ನಾವು ಸಡನ್ ಆಗಿ ರಾಮದುರ್ಗ ಕೂಡ್ಬೇಕು ಅಂತ ಹೇಳಿದ್ರು. ಭಾಳ ಎಮರ್ಜೆನ್ಸಿ ಹೇಳಿದ್ದಕ್ಕಾಗಿ ನಮ್ಮ ಮುಖಂಡರು ಸ್ವಲ್ಪ ಕಡಿಮೆ ಸಂಖ್ಯೆ ಒಳಗೆ ಬಂದಿದ್ದೀವಿ ನಾವು. ಸ್ವಲ್ಪ ನಮಗೆ ಸಮಯ ಸಿಕ್ಕಿ.
ಅಂತ ಹೇಳಿ ಇನ್ನೂವರೆಗೆ ಯಾವುದು ಹಂಚಿಕೆ ಆಗಿಲ್ಲ. ನೀವು ಏನು ಸರ್ಕಾರದ ಜಗ ಜಮೀನದು, ಅರಣ್ಯ ಅಂದ್ರೆ ಸರ್ಕಾರದ ಸರ್ಕಾರ ಜಮೀನಲ್ಲಿ ನೀವೆಲ್ಲರೂ ಮನೆ ಕಟ್ಕೊಂಡಿದ್ದೀರಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಸಚಿವರಿಗೆ ಮನವಿ ಇದು ಮಾಡಿ ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲಾಗಿರ್ತೀವಿ. ಇದು ನೂರಕ್ಕೆ ನೂರು ಸತ್ಯ, ನಿಮ್ಮ ಹಕ್ಕು ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅಲ್ಲಿವರೆಗೆ ನಾವು ಹಿಂಸರಿದ್ ಬೇಡ. ಈಗ ಏನಪ್ಪಾ ಅಂತಂದ್ರೆ, ಈಗ ನಾವು ಫಾರೆಸ್ಟ್ ಆಫೀಸರ್ ಇಲ್ಲಿ ಕೇಳಿದಿಷ್ಟು ಇಲ್ಲಿವರೆಗೆ ಫಾರೆಸ್ಟ್ ಆಫೀಸರ್ ಇಲ್ಲಿ ಬರುವವರೆಗೆ ಇಲ್ಲಿಂದ ಎದ್ದು ಹೋಗಂಗಿಲ್ಲ ಅಂತ ಹೇಳಿದ್ರು. ನಿಜ, ಬರ್ಲಿ ಫಾರೆಸ್ಟ್ ಆಫೀಸರ್ ಇಲ್ಲಿ ಬರ್ಲಿ, ಆಮೇಲೆ ಸಾಹೇಬರು ಬರ್ತಾರೆ, ತಹಸೀಲ್ದಾರ್ ಸಾಹೇಬರು ಕೂಡ ಬರ್ತಾರೆ. ನಿಮ್ಮ ಅನಿ.
ಅಂತೇಳಿ ಮನಿಗೆ ನೋಟಿಸ್ ಕಳ್ಸ್ಯಾರ. ಬಡಬಗ್ರು ಹೆಂಗ್ ಜೀವನ ಮಾಡ್ಬೇಕು? ಜನಜನ ದುಡ್ಡು ಚಂಜಕ ನಾಲ್ಕು ರೂಪಾಯಿ ತಂದು ಹೊಟ್ಟೆ ತುಂಬ್ಕೊಳೋರ ಅವ್ರ. ಆ ಮತ್ ಮನಿಗ್ ಮನಿಗ್ ನೋಟಿಸ್ ಕಳ್ಸ್ಯಾರ. ನಾವ್ ಅವ್ರ ದುಡಿಯಾಕ ಹೊಲ ಮನಿಗ್ ಬಂದ್ ನಿಂತ್ರ ಅವ್ರ ಜೀವನ ಮಾಡೋದು ಹೆಂಗ? ಅದನ್ನ ನೀವು ಯಾರ ವಿಚಾರ ಮಾಡಿದ್ರನ್ನ ಯಾರು ವಿಚಾರ ಮಾಡಂಗಿಲ್ಲ. ಎಲ್ಲಾರು ನೋಟಿಸ್ ಅದನ್ನ ಕಳ್ಸ್ಯಾರ, ಇದನ್ನ ಕಳ್ಸ್ಯಾರ, ಬರ್ಲ ಬರ್ಲ ಕಳ್ಸ್ಯಾರ ಅಂತ ಹೇಳಿ ಕೆಲ್ಸ ದಿನಾ ಬಂದ್ ಮನಿಗೆ ಗಂಟು ಬೀಳ್ತಾರ್ರಿ. ಅವ್ರ ಬಡಬಗ್ರು ಜೀವನ ಮಾಡೋದು ಹೆಂಗ? ಅಡ್ರಿಗೆ ಎಣ್ಣೆ ಹಾಕ್ರಿ ಜನರಿಗೆ. ಆತ ನಿಮ್ ಮನಿನೂ ತಗೋರಿ, ನಿಮ್ ಜಗನೂ ತಗೋರಿ, ಫಾರೆಸ್ಟ್ ಏರಿಯಾನು ತಗೋರಿ, ಎಲ್ಲ ತಗೋರಿ.
ಫಾರೆಸ್ಟಾಗ ಮನೆ ಹಾಕ್ಯಾರ ಅವ್ರಿಗೆ ಎಲ್ಲಿ ಹಾಕ್ರಿ, ಎಲ್ಲಿ ಹಾಕಿ ನೀವು ಜೀವನ ಮಾಡ್ರಿ. ಫಾರೆಸ್ಟ್ನವ್ರ ಮನುಷ್ಯ ಆದ ಬಳಕ ಒಂದಿಟ್ಟ ಜನಸಂಖ್ಯೆಗೆ ಒಂದಿಟ್ಟು ಅನ್ನ ಉಂಟಾಗ ಒಂದ್ ಬಡಬಗ್ರ ಜೀವನ ಮಾಡಂಗ ನೀವು ಸಹಾಯ ಮಾಡ್ಬೇಕ. ನೀವು ಸಹಾಯ ಮಾಡೋದು ಹೋಗಿ ಬಡಬಗ್ರನಾಗ ಎಲ್ಲ ತಗೊಳಕತ್ತೀರಿ ನೀವು. ನೀವು ಎತ್ತಾಗಿಂತ ಊಟ ಮಾಡ್ತೀರಿ? ಜನ ನಾಲ್ಕು ಮಂದಿ ಎತ್ಕೊಂಡಾಗ ಬಂದಿರ್ತೀರಿ ನೀವು. ನಾಲ್ಕು ಮಂದಿ ರೈತರು ಎತ್ಕೊಂಡ ಬಂದಿರಲ್ಲ, ತಿಳ್ಕೊಂಡ್ ಜೀವನ ಮಾಡ್ಬೇಕಟ್ಟ. ಎರಡು ಮಾತು ಮಾತಾಡ.
ಸರ್ವೆ ನಂಬರ್ ಒಂದನವ್ರು ಬಂದಿದ್ದೀರಿ ಅಂತ ನಾನ್ ಅನ್ಕೊಂಡಿದೀನಿ. ಮೊದಲನೇದಾಗಿ ಕ್ಷಮೆ, ನಾನು ಗೋಕಾಕ್ ಮೀಟಿಂಗ್ ಇಂದ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು. ಇನ್ನೊಂದು, ಈ ನೋಟಿಸ್ ಬಗ್ಗೆ ನಾನು ಮಾತಾಡ್ಬೇಕಂದ್ರೆ ಒಂದು ಕಂಪ್ಲೇಂಟ್ ಬಂದಿದೆ, ಅದ್ರ ಸಂಬಂಧ ನಿಮ್ಗೆ ಎಲ್ಲರಿಗೂ ನೋಟಿಸ್ ಬಂದಿದೆ. ಅದನ್ನ ನಾನು ನಿಮಗೆ ಜಾರಿನೂ ಮಾಡಿದ್ದೀನಿ. ನಾನು ಇವತ್ತೇ ತಿಳಿಸ್ತೀನಿ ಅಂತ ಎಲ್ಲೂ ನೋಟಿಸ್ ಅಲ್ಲಿ ಹಾಕಿಲ್ಲ. ನಿಮಗೆ ದಾಖಲಾತಿ ತಂದು ಕೊಡ್ರಿ, ಆಮೇಲೆ ಅದು ಏನಾದ್ರೂ ಇರ್ಲಿಲ್ಲ ಅಂದ್ರೆ ಮುಂದಿನ ಪ್ರೊಸೀಡಿಂಗ್ಸ್ಗೆ ಹೋಗ್ತೀನಿ ಅಂತ ಹೇಳಿದೀನಿ. ಇಷ್ಟು ಜನ ನೀವು ಆಗ್ಲೇ ನಮ್ಮ ಆಫೀಸ್ ಮುಂದೆ ಬಂದು ಮಾತಾಡಿದ್ರಿ, ಹೌದಾ? ಅಲ್ಲಿ ನಾನು ನಿಮ್ಗೆ ಏನ್ ಹೇಳಿದೀನಿ, ಇವತ್ತು ಅದೇ ಮಾತು ಹೇಳ್ತಿದ್ದೀನಿ ನಾನು.
ಏ ಅದೆಲ್ಲ ಕೇಳಕ್ ನಾವು ತಯಾರಿಲ್ರಿ.
ಏನಿದೆ?
ಹೋದ್ರಂತಂದ್ರ ನಾಡ್ದು ಬಂದು ಸಾಹೇಬ್ರು ನಮ್ಮನ್ನ ಏನ್ ಕೇಳ್ತಾರ? ಏ ನೋಟಿಸ್ ಮೊನ್ನೆ ಕೊಟ್ಟಿದ್ದೆ, ಯಾಕೆ ಮಾಡಿ ಡೆಮಾಲಿಷ್ ಮಾಡ್ಲಿಲ್ಲ? ಅದನ್ನ ಮಾಡ್ರಿ. ಮತ್ತೆ ನಾಡ್ದು ಚಾಲೂ ಆಗೋದ ಇಲ್ಲ ಅಂದ್ರೆ ನಾವು ನಿಮಗೆ ಏನ್ ತಿಳುವಳಿಕೆ ಮಾಡ್ತೀವಿ ಅಂತಂದ್ರ ಏನಿಲ್ಲ. ಇದನ್ನ ಈಗ ಏನ ಇದನ್ನ ಆ, ಕಂದಾಯ ಇಲಾಖೆಯಿಂದ ಅವ್ರು ಕೊಡುದು ಅವ್ರು ಕೊಡುದು ಏನ್ ಸಾಧಕ ಬಾಧಕ ಅದ ಸರ್ಕಾರ ಕೊಡ್ತಾರೆ, ಸರ್ಕಾರ ಮಾಡ್ತಾರೆ.
ಅದನ್ನ ಮಾಡೋಣ, ಅದನ್ನ ಅದನ್ನ ಮಾಡೋಣ.
ಹಾ, ಅದನ್ನ ಮಾಡಿ ಸರ. ಊರ್ನ ಅಳಿವ್ನು ಅದನ್ನ ಮಾಡ್ರಿ. ಆದ್ರೆ ಒಂದ್ ಏನಂತಂದ್ರ ಅಲ್ಲಿ ಮಠ ನಮ್ ಜನ ನಿರಾಳ ಇರ್ಬೇಕಂದ್ರ ನಾವು ಇದನ್ನ ಸರ್ಕಾರದ ಮಟ್ಟದೊಳಗ ಎಲ್ಲಾ ಚರ್ಚೆ ಮಾಡಿ ಈ ಸಮಸ್ಯೆಗೆ ಒಂದು ಪರಿಹಾರ ಕಂಡುಕೊಳ್ಳೋ ಮಠ ಹಾ ನಾವು ನಿಮ್ಮ ಹತ್ರ ಎಲ್ಲಿಯೂ ಬರುದಿಲ್ಲ ಅಂತ ಹೇಳಿ ಒಂದು ದಯಮಾಡಿ ಒಂದು ಕೊಟ್ಟೆ ಅಂತಂದ್ರ ನಾವು ನಿಮ್.
ಬಹಳಷ್ಟು ಜನ ಸಾರ್ವಜನಿಕರು, ತಾಲೂಕಿನ ಬೇರೆ ಬೇರೆ ಗ್ರಾಮಗಳ ಎಲ್ಲ ಸದಸ್ಯರದಿರಿ. ಅದ್ರ ಜೊತೆಗೆ ರೈತ ಸಂಘದ ಎಲ್ಲ ಪ್ರಮುಖರು ಮತ್ತು ಬೇರೆ ಬೇರೆ ಎಲ್ಲ ಪ್ರಮುಖರು ಇವತ್ತಿನ ದಿವಸ ಬಂದು ಉಬಳಾಪುರದೊಳಗೇನ ಫಾರೆಸ್ಟ್ ಲ್ಯಾಂಡ್ ಒಳಗೆ ಕಟ್ಟಿರುವಂಥ ಮನೆಗಳ ಬಗ್ಗೆ ನೋಟಿಸ್ ಕೊಟ್ಟಿದ್ದೈತಿ. ಅದ್ರ ಬಗ್ಗೆ ನೀವು ತೆರವುಗೊಳಿಸಬಾರ್ದು, ನಾವು ಭಾಳ ವರ್ಷದಿಂದ ಅಲ್ಲೇ ವಾಸ ಇದ್ದೀವಿ, ಅಲ್ಲಿ ಇರ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ನೀವೆಲ್ಲರೂ ಮನವಿ ಮಾಡ್ಕೊಂಡಿರಿ. ಆ ಮನವಿಯನ್ನ ಲಿಖಿತ ರೂಪದೊಳಗೂ ಸಹಿತ ನೀವು ಕೊಟ್ಟಿರಿ, ಅದನ್ನು ನಾವು ಸ್ವೀಕಾರ ಮಾಡ್ಕೊಂಡಿವಿ. ನಾ ಆಲ್ರೆಡಿ ನಿಮಗೆ ಹೇಳೇ ನಾನು ಈ ವಿಷಯದ ಬಗ್ಗೆ ಈಗ ಎಷ್ಟು ನಮ್ಗೆ ವಿಷಯ ಗೊತ್ತೈತಿ ಅದ್ರ ಬಗ್ಗೆ ಇನ್ನೂ ಅಷ್ಟು ಹೆಚ್ಚಿನ ಮಾಹಿತಿ ತಗೊಳ್ತೀವಿ. ಎಷ್ಟು ಮನೆಗಳದಾವು, ಯಾರ್ಯಾರು ಅದಿರಿ, ಎಷ್ಟೆಷ್ಟು ವರ್ಷದಿಂದ ಅದಿರಿ, ಅದನ್ನೆಲ್ಲ ನೋಡೋಣ. ಅದ್ರ ಜೊತೆಗೆ ಕಾಯ್ದೆಯೊಳಗೆ ಏನು ಅವಕಾಶಗಳದಾವು, ಯಾವ ಒಂದು ಅವಕಾಶದ ಪ್ರಕಾರ ನಿಮಗೆ ಹೆಲ್ಪ್ ಮಾಡೋಕ್ಕಾಕತಿ, ಅನುಕೂಲ ಮಾಡೋಕ್ಕಾಕತಿ, ಅದನ್ನೂ ಸಹಿತ ನಾವು ಚೆಕ್ ಮಾಡ್ತೀವಿ. ಮೂರನೇದು ಏನು ಅಂತಂದ್ರೆ, ಜಗದೀಶ್ ಅವ್ರು ಹೇಳಿದ್ರಲ್ಲ, ಫಾರೆಸ್ಟ್ ಲ್ಯಾಂಡ್ ನೀವು ನಮಗೆ ಕೊಟ್ಟು ಅದ್ರ ಬದಲಿ ಬೇರೆ ಸರ್ಕಾರಿ ಜಮೀನನ್ನ ಫಾರೆಸ್ಟ್ನವ್ರು ಕೊಟ್ಟು ಅದನ್ನ ಮಾಡ್ರಿ ಅಂತೇಳಿ ಹೇಳಿ ಅದರ ಸಾಧ್ಯತೆಯನ್ನು ಸಹಿತ ನಾವು ಚೆಕ್ ಮಾಡೋಣ. ಇದ್ರ ಬಗ್ಗೆ ಈ taluk panchayat, forest department, K E B ಮತ್ತು ಯಾರು ಕನ್ಸರ್ನ್ ಡಿಪಾರ್ಟ್ಮೆಂಟ್ದವ್ರು ಯಾರದಾರೋ ಅವರೆಲ್ಲರನ್ನೂ ಕರೆಸಿ ನಾನು ಮಾತಾಡ್ತೀನಿ ಮಾತಾಡ್ತೀನಿ ಮತ್ತು ಆಲ್ರೆಡಿ ನಾನು ನಿಮ್ಗೇನು ಹೇಳಿನಲ್ಲ, ಆ ಪ್ರಕಾರ ಒಂದಿಷ್ಟು ಸಮಯಾವಕಾಶವನ್ನು ತಗೊಂಡು ಇದ್ರ ಬಗ್ಗೆ ಒಂದು ನಿರ್ಣಯ ಮಾಡೋಣ. ಆ ನಿರ್ಣಯ ಮಾಡಿ ನಾವು ಅಪನ ಮಾಡ್ಕೊಂಡು ಕುಂಡ್ರಂಗಿಲ್ಲ, ಅದನ್ನ ಹೇಳ್ತೇವೆ. ನಿಮ್ಮ ರೈತರ ಮುಖಂಡರಾದ್ರು ಒಂದಿಷ್ಟು ಮಂದಿ ಎಲ್ಲ ಲೀಡರ್ಸ್ ಅದಿರಿಲ್ಲೇ, ಅವ್ರಿಗೆಲ್ಲರಿಗೂ ಕರೆದು ಅವ್ರ ಜೊತೆನೂ ಚರ್ಚೆ ಮಾಡ್ತೀವಿ. ಏನು ನಿರ್ಣಯ ತಗೊಳ್ತೀವಿ, ಏನು ಮಾಡಿದ್ರೆ ಚಲೋ ಆಕತಿ, ಅದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರಿಗೂ ತಿಳಿಸಿ ಒಂದು ಫೈನಲ್ ಡಿಸಿಷನ್ ಮಾಡ್ತೀವಿ. ಆ ಪ್ರಕಾರ ಮಾಡೋಣ. Thank you ಎಲ್ಲರಿಗೂ, ನಮಸ್ಕಾರ.